ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಇದೇ ಆಗಸ್ಟ್ ನಾಲ್ಕನೇ ತಾರೀಕು Colours kannada ವಾಹಿನಿಯಲ್ಲಿ ಸಂಜೆ ಆರು ಮೂವತ್ತಕ್ಕೆ ಹೊಸ Serial ಬರ್ತಾ ಇದೆ. ಆ Serial ಹೆಸರು Prema kavya. ಈ Prema kavya ಸೀರಿಯಲಲ್ಲಿ ಇಬ್ಬರು ಇದ್ದಾರೆ. ಅದರಲ್ಲಿ ಇನ್ನೊಂದು ಕ್ಯಾರೆಕ್ಟರು ಡಾಕ್ಟರ್ ರಾಮ್, ಅಂದರೆ ಡಾಕ್ಟರ್ ರಾಮ್ ಅಲಿಯಾಸ್ Vicky vikas ಅವರು. ಅವರು ನನಗೆ ಸುಮಾರು ಎರಡು ವರ್ಷದಿಂದ ಪರಿಚಯ. ಅವರ ಒಂದು ಸಿಂಪ್ಲಿಸಿಟಿ, ಅವರ ನಗು, ಅವರ ಆ್ಯಕ್ಟಿಂಗ್ ಎಲ್ಲವೂ ಇಷ್ಟ. ಅವರು ಯಾವತ್ತೇ ಸಿಕ್ಕಿದ್ರು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮೆಸೇಜ್ ಮಾಡಿದ್ರು ಅಷ್ಟೇ ತುಂಬ ಚೆನ್ನಾಗಿ ರಿಪ್ಲೈ ಮಾಡ್ತಾರೆ. ಮತ್ತು ಅವರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಉದಾಹರಣೆಗೆ Avanu matte shravaniಯಲ್ಲಿ ಅವರ ವಿಲನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ತೆಲುಗು ಧಾರಾವಾಹಿಯಲ್ಲೂ ಕೂಡ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಈಗ ಒಂದು ಮೇಜರ್ ರೋಲ್ನಲ್ಲಿ ಮತ್ತೆ Colours kannada ಚಾನಲ್ನಲ್ಲಿ ಆಗಸ್ಟ್ ನಾಲ್ಕರಿಂದ Prema kavya Serial ಮುಖಾಂತರ ಮತ್ತೆ ಅವರು ಕಿರುತೆರೆಗೆ ಬರ್ತಾ ಇದ್ದಾರೆ. ಹಾಗಾಗಿ all the best doctor Ram sir. ನೀವು ನಿಮ್ಮ ಆ್ಯಕ್ಟಿಂಗು, ನಿಮ್ಮ ಸ್ಮೈಲಿಂದ ನೀವೆಲ್ಲರ ಮನಸ್ಸನ್ನು ಗೆಲ್ತೀರ. ನಿಮ್ಮ ಆ್ಯಕ್ಟಿಂಗು ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತು. ಹಾಗಾಗಿ ನೀವು ಒಂದು ಒಳ್ಳೆಯ ಪಾತ್ರದ ಮುಖಾಂತರ ಮತ್ತೆ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ. ನಿಮಗೆ ಆಲ್ the best. ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ. ಮತ್ತು ಆ ದೇವರು ನಿಮ್ಮನ್ನು ಆದಷ್ಟು ಹೀರೋ ಆಗಿ ನೋಡಬೇಕು ಅಂತ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಹೀರೋ ಆಗಿ ಬನ್ನಿ, ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ. ರಾಮನ್ನು ನೋಡೋಕ್ಕೆ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Kannada ಮಾತೆ.